ಮುಂಗಾರು ಸಂಸತ್ ಅಧಿವೇಶನ ವಿಪಕ್ಷಗಳಿಂದ ತಪ್ಪಿಸ್ಕೊಳ್ಳೋಕೆ ಮೋದಿ ಸಜ್ಜು. ಅಧಿವೇಶನ ಬಂತು ಅಂದ್ರೆ ಮೋದಿ ಪ್ರವಾಸ ಹೋಗ್ತಾರಲ್ಲ ಯಾಕೆ? ವಿಪಕ್ಷಗಳನ್ನ ಎದುರಿಸಲಾಗದೆ ಪಲಾಯನ ಮಾಡ್ತಾರೆ. ವಿಪಕ್ಷಗಳ ಪ್ರಶ್ನೆಗಳ ಸುರಿಮಳೆಯಿಂದ ನುಣುಚ್ಕೊಳ್ಳೋಕೆ ಈಗಲೂ ಸಜ್ಜಾಗಿದ್ದಾರೆ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ದೇಶದ ಎಲ್ಲ ಆಗು ಹೋಗುಗಳ ಬಗ್ಗೆ ಮಹತ್ತರವಾದ ಚರ್ಚೆ ನಡೆಸೋಕೆ, ಹಲವು ಪ್ರಮುಖ ಯೋಜನೆಗಳನ್ನು, ಮಸೂದೆಗಳನ್ನು ಜಾರಿಗೆ ತರೋಕೆ ಅಧಿವೇಶನ ಮುಖ್ಯ ಆಗುತ್ತೆ. ಒಟ್ಟಾರೆಯಾಗಿ ಆಡಳಿತ ಸರಿಯಾದ ದಾರಿಯಲ್ಲಿ ಸಾಗುವಂತೆ ನೋಡೋದೇ ಅಧಿವೇಶನ. ಬಜೆಟ್ ಅಧಿವೇಶನ, ಚಳಿಗಾಲದ ಅಧಿವೇಶನ, ಮುಂಗಾರು ಅಧಿವೇಶನ, ಚುನಾವಣೆ ಬಳಿಕ ನಡೆಯೋ ಮೊದಲ ಅಧಿವೇಶನ ಮತ್ತು ವಿಶೇಷ ಅಧಿವೇಶನ, ಹೀಗೆ ಸಂಸತ್ತಿನಲ್ಲಿ ವರ್ಷದಲ್ಲಿ ಕನಿಷ್ಠ 3-4 ಕಲಾಪಗಳಾದರೂ ನಡೆಯುತ್ತೆ. ಅದರಂತೆ ಇಂದಿನಿಂದ ಮುಂಗಾರು ಅಧಿವೇಶನ ಶುರುವಾಗಲಿದೆ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ, ಆಪರೇಷನ್ ಸಿಂಧೂರ, ಏರ್ ಇಂಡಿಯಾ ವಿಮಾನ ದುರಂತಗಳ ಬಳಿಕ ನಡೆಯುವಂಥ ಈ ಅಧಿವೇಶನ ಆಡಳಿತಾರೂಢ ಬಿಜೆಪಿ ನೇತೃತ್ವದ NDA ಮತ್ತು ಕಾಂಗ್ರೆಸ್ ಸೇರಿದಂತೆ ಎಲ್ಲ ವಿಪಕ್ಷಗಳಿಗೆ ಅತಿ ಮುಖ್ಯವಾದ ಅಧಿವೇಶನ ಅಂದರೆ ತಪ್ಪಾಗೋದಿಲ್ಲ. ಆದರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಮಾತ್ರ ಎಂದಿನಂತೆ ಕಲಾಪಕ್ಕೆ ಗೈರಾಗಿ ತಮ್ಮ ವಿದೇಶಿ ತಿರುಗಾಟದಲ್ಲಿ ವ್ಯಸ್ತರಾಗಿ ವಿಪಕ್ಷಗಳ ಪ್ರಶ್ನೆಗಳ ಸುರಿಮಳೆಯಿಂದ ನುಣುಚ್ಕೊಳ್ಳೋಕೆ ಸಜ್ಜಾಗಿದ್ದಾರೆ. ಇಂದಿನಿಂದ ನಡೆಯೋ ಮುಂಗಾರು ಅಧಿವೇಶನ ಆಗಸ್ಟ್ 21ರವರೆಗೆ ನಡೆಯುತ್ತೆ. ಈ ನಡುವೆ ಆಗಸ್ಟ್ 12ರಿಂದ 18ರವರೆಗೆ ರಜೆ ಇರುತ್ತೆ. ಸೊ ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಈ ಹಿಂದೆ ಹಲವು ಬಾರಿ ವಿಪಕ್ಷಗಳು ವಿಶೇಷ ಅಧಿವೇಶನ ಕರೆಯೋಕೆ ಆಗ್ರಹಿಸಿದ್ರೂ ಕೇಂದ್ರ ವಿಪಕ್ಷಗಳಿಗೆ ಮಣೆ ಹಾಕಿಲ್ಲ. ಆದ್ರಿಂದ ಸದ್ಯ ನಡೀತಾ ಇರುವಂತಹ ಮುಂಗಾರು ಅಧಿವೇಶನಕ್ಕೆ ವಿಶೇಷ ಅಧಿವೇಶನದ ಪ್ರಾಮುಖ್ಯತೆ ಇದೆ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೇಳಬಹುದಾದಂಥ, ಕೇಳಬೇಕಾದಂಥ ಹಲವು ಪ್ರಶ್ನೆಗಳನ್ನ ವಿಪಕ್ಷಗಳು ಹೊಂದಿದೆ. ಆದರೆ ಮೋದಿ ಬುಧವಾರದಿಂದ ಒಟ್ಟು 4 ದಿನಗಳ ಕಾಲ UK ಮತ್ತು ಮಾಲ್ಡೀವ್ಸ್ಗೆ ಭೇಟಿ ನೀಡಲಿದ್ದಾರೆ. ಸೊ 2 ದಿನ UKಯಲ್ಲಿದ್ದರೆ ಜುಲೈ 25, 26ರಂದು ಮಾಲ್ಡೀವ್ಸ್ನಲ್ಲಿ ಇರ್ತಾರೆ. ಸೊ ದೇಶದಲ್ಲಿದ್ದರೂ ಸಂಸತ್ತಿಗೆ ಹಾಜರಾಗದ ಕುಖ್ಯಾತಿಯನ್ನು ಹೊಂದಿರೋ ಪ್ರಧಾನಿ ಇದೀಗ ಸಂಸತ್ತು ಆರಂಭ ಆಗ್ತಾ ಇದ್ದಂತೆ ವಿದೇಶ ಪ್ರವಾಸಕ್ಕೆ ಅಣಿಯಾಗ್ತಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಅಧಿವೇಶನ ಬಿಡಿ, ಸರ್ವಪಕ್ಷ ಸಭೆಗೂ ಪ್ರಧಾನಿ ಮೋದಿ ಹಾಜರಾಗಿರಲಿಲ್ಲ. ಇದು ಸ್ಪಷ್ಟವಾಗಿ ವಿಪಕ್ಷಗಳ ಪ್ರಹಾರದಿಂದ ತಪ್ಪಿಸಿಕೊಳ್ಳುವ ಯತ್ನದಂತೆ ಭಾಸ ಆಗತ್ತೆ. ಸೊ ಮೋದಿ 4 ದಿನ ಅಧಿವೇಶನ ಗೈರಾದ್ರೆ ದೊಡ್ಡ ಪ್ರಮಾದವಾಗದು ಅಂತ ನೀವು ಹೇಳ್ಬಹುದು. ಆದರೆ ಈವರೆಗೆ ಮೋದಿ ಎಷ್ಟು ಬಾರಿ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ, ಮಾತಾಡಿದ್ದಾರೆ, ವಿಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ? ಅಷ್ಟಕ್ಕೂ ಪ್ರಧಾನಿ ಅಧಿವೇಶನಕ್ಕೆ ಗೈರ್ಹಾಜರಾಗೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಹಲವು ಬಾರಿ ಗೈರಾಗಿದ್ದಾರೆ, ವಿಪಕ್ಷಗಳ ಟೀಕೆಗೆ ಗುರಿಯಾಗಿದ್ದಾರೆ. 2014ರಿಂದ ಈವರೆಗೆ ನಿರಂತರವಾಗಿ ಮೋದಿ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸೋಕೆ ಪ್ರಮುಖ ಕಾರಣ ಸಂಸತ್ತಿನಲ್ಲಿ ಪ್ರಧಾನಿಯ ಹಾಜರಾತಿ. ಸೊ ಈ ಎಲ್ಲ ಬೆಳವಣಿಗೆ ನಡುವೆ ಪ್ರಧಾನಿ ಮೋದಿಯವರು ತಾನು ಸಂಸತ್ತಿಗಿಂತ ಮೇಲೆ ಅಂತ ಭಾವಿಸಿರಬೇಕು ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು. ಸೊ ಈ ಮಾತನ್ನ ಮೋದಿಯ ಪ್ರತಿ ನಡೆಯು ಸ್ಪಷ್ಟಪಡಿಸುವಂತಿದೆ. ಸಂಸತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಹಾಜರಾತಿ ಬಗ್ಗೆ ಯಾವುದೇ ನಿಖರ ಅಂಕಿಅಂಶಗಳಿಲ್ಲ. ಪ್ರಧಾನಿಯಾಗಿರೋ ಕಾರಣ ಮೋದಿ ನೋಂದಣಿಯಲ್ಲಿ ಸಹಿ ಮಾಡಬೇಕಾಗಿಲ್ಲ. ಆದರೆ ಪ್ರಧಾನಿಯ ನಿರ್ದಿಷ್ಟ ಹಾಜರಾತಿಯು ಸ್ಪಷ್ಟವಾಗಿ ತಿಳಿಬೇಕು ಅನ್ನೋ ಆಗ್ರಹ ಇದೆ. ಲೋಕಲ್ ಸರ್ಕಲ್ಸ್ ನಡೆಸಿದಂಥ ಆನ್ಲೈನ್ ಸಮೀಕ್ಷೆ ಪ್ರಕಾರ ಒಟ್ಟು 7,899 ಮಂದಿಯಲ್ಲಿ ಸುಮಾರು 61% ಮಂದಿ ಸಂಸತ್ತಿನಲ್ಲಿ ಪ್ರಧಾನಿ ಮೋದಿ ಹಾಜರಾಗಿರೋದು ಸಂಸತ್ತು ಕಾರ್ಯಾಚರಣೆ ಸುಧಾರಣೆಗೆ ಸಹಕಾರಿ ಅಂತ ಭಾವಿಸಿದ್ದಾರೆ. ಆದರೆ ಜನರ ಅಭಿಪ್ರಾಯಕ್ಕೆ ಮೋದಿ ಕಿಮ್ಮತ್ತು ಕೊಡ್ತಾ ಇಲ್ಲ ಅಲ್ವಾ?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ರಾಜ್ಯಸಭಾ ಸಂಸದ ಸಂಜಯ್ ಸಿಂಗ್ ಅವರು ಈ ಹಿಂದೆ ಅಧಿವೇಶನದಲ್ಲಿ ಸಂಸತ್ತಿನಲ್ಲಿ ಪ್ರಧಾನಿ ಮೋದಿ ಉಪಸ್ಥಿತಿಯನ್ನ ಖಚಿತಪಡಿಸಿಕೊಳ್ಳೋಕೆ ದೆಹಲಿ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ PIL ಸಲ್ಲಿಸಿದ್ರು. ಸೊ ಸಂಸತ್ತಿನ ಅಧಿವೇಶನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸೇರಿ ಎಲ್ಲಾ ಸಂಸತ್ ಸದಸ್ಯರು ಕನಿಷ್ಠ 75% ಹಾಜರಾತಿ ಹೊಂದಿರುವಂತೆ ನೋಡ್ಕೊಳ್ಳೋಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಲೋಕಸಭಾ ಸ್ಪೀಕರ್ಗೆ ನಿರ್ದೇಶನ ನೀಡುವಂತೆ ಈ ಅರ್ಜಿಯನ್ನು ಉಲ್ಲೇಖಿಸಲಾಗಿತ್ತು. ಆದರೆ PIL ಅನ್ನ ದೆಹಲಿ ಹೈಕೋರ್ಟ್ ವಜಾಗೊಳಿಸಿತು. ತಮ್ಮ ವಿರುದ್ಧ ಅದೆಷ್ಟೋ ಟೀಕೆಗಳು ಬಂದರೂ ಮೋದಿ ಮಾತ್ರ ಸಂಸತ್ತಿನಿಂದ ತಪ್ಪಿಸಿಕೊಳ್ಳುವ ತಮ್ಮ ಪ್ರಯತ್ನವನ್ನ ಕೈಬಿಟ್ಟಿಲ್ಲ. ಇದರ ಜೊತೆಗೆ ವಿವಿಧ ದೇಶಗಳ ಜೊತೆಗೆ ಉತ್ತಮ ನಂಟು ಬೆಸೆಯೋ ನೆಪತೋರಿ ತಮ್ಮ ವಿದೇಶ ಪ್ರವಾಸದ ಚಾಳಿಯನ್ನೂ ತೊರೆದಿಲ್ಲ. ಈವರೆಗೆ 90 ಬಾರಿ ವಿದೇಶ ಪ್ರವಾಸ ಮಾಡಿದ್ದಾರೆ, ಹಲವು ದೇಶಗಳನ್ನು ಸುತ್ತಿದ್ದಾರೆ. ಅಷ್ಟಕ್ಕೂ ಇಷ್ಟೆಲ್ಲ ಪ್ರವಾಸ ಹೋಗಿ ಆಗಿದ್ದೇನು? ದೇಶ ವಿಶ್ವಗುರು ಆಗೋಕೆ ಸಾಧ್ಯ ಆಗಿದ್ಯಾ? ಖಂಡಿತವಾಗ್ಲೂ ಇಲ್ಲ. ಗಾಜಾ, ಪ್ಯಾಲೆಸ್ತೇನ್, ಇಸ್ರೇಲ್ ವಿಚಾರದಲ್ಲಿ ದೃಢ ನಿಲುವು ತೆಗೆದುಕೊಳ್ಳದ ಭಾರತ ಹಲವು ಪ್ರಜಾಪ್ರಭುತ್ವ ದೇಶಗಳಿಂದ ದೂರ ಸರಿಯುವಂತಿದೆ. ಪತ್ರಿಕಾಗೋಷ್ಠಿಯನ್ನ ನಡೆಸೋದ್ರಿಂದ ಹಿಡಿದು ಸಂಸತ್ತಿನ ಅಧಿವೇಶನದಲ್ಲಿ ಸಕ್ರಿಯವಾಗಿ ಭಾಗಿಯಾಗುವ ವಿಚಾರಕ್ಕೆ ಬಂದಾಗ ಬಿಜೆಪಿ ಹಿರಿಯ ನಾಯಕ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯಿಂದ ಹಿಡಿದು ಕಾಂಗ್ರೆಸ್ನ ಹಿರಿಯ ನಾಯಕ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ವರೆಗೆ ಹಲವು ನಾಯಕರುಗಳಿಗೆ ಇರುವ ಬದ್ಧತೆ, ಸಂಸದೀಯ ಶಿಸ್ತು ಪ್ರಧಾನಿ ನರೇಂದ್ರ ಮೋದಿಗಿಲ್ಲ. ಸ್ಪಷ್ಟವಾಗಿ ಹೇಳೋದಾದ್ರೆ ಮೋದಿ ಯಾರ ಮಾತನ್ನೂ ಕೇಳೋಕೆ ಬಯಸದ, ಕೇಳದ, ತಾನೂ ಮಾತಾಡೋಕೆ ಬಯಸದ, ಮಾತನಾಡದ, ಪ್ರಶ್ನೆಗಳಿಗೆ ಉತ್ತರಿಸಲಾಗದ ವ್ಯಕ್ತಿತ್ವ ಹೊಂದಿರುವವರು. ಅಧಿವೇಶನ ಶುರುವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಷಣ ಮಾಡಿದ ಬಳಿಕ ಒಂದು ಭಾಷಣ, ಹಲವು ದಿನಗಳ ಕಲಾಪ ನಡೆದು ಕೊನೆಯ ದಿನ ಒಂದು ಭಾಷಣ, ಇದಿಷ್ಟೇ ತನ್ನ ಪಾಲಿಗೆ ಸೇರಿದ್ದು ಅಂತ ಪ್ರಧಾನಿ ಅಂದ್ಕೊಂಡಿರುವಂತಿದೆ. ಅಲ್ಲಿಯೂ ಚುನಾವಣೆ ಗುಂಗಿನಿಂದ ಹೊರಬರದ ಪ್ರಧಾನಿ ವಿಪಕ್ಷಗಳ ಪ್ರಶ್ನೆಗೆ ಉತ್ತರಿಸೋ ಬದಲು ಮಾಡಿರೋದು ಚುನಾವಣಾ ಭಾಷಣವನ್ನೇ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಸೊ ಮೋದಿಗೆ ಹೋಲಿಸಿದ್ರೆ ಮನಮೋಹನ್ ಸಿಂಗ್ ಹಲವು ಬಾರಿ ಪತ್ರಿಕಾಗೋಷ್ಠಿಯನ್ನು ಎದುರಿಸಿದ್ದಾರೆ ಮತ್ತು ತನ್ನ ಆರೋಗ್ಯ ಸಮಸ್ಯೆಗಳನ್ನೆಲ್ಲ ಬದಿಗೊತ್ತಿ ಸಂಸತ್ತಿನಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ. ಮನಮೋಹನ್ ಸಿಂಗ್ ಅವರನ್ನ ಮೌನಿ ಅಂತ ಬಿಜೆಪಿ ಟೀಕಿಸಿದ್ರು, ಅದೆಷ್ಟೋ ಪತ್ರಿಕಾಗೋಷ್ಠಿ ನಡೆಸಿದವರು ಇವರು. ಹಾಗೇನೆ ವಿಪಕ್ಷಗಳ ಪ್ರಶ್ನೆಗೆ ತೀಕ್ಷ್ಣವಾಗಿ ಉತ್ತರಿಸಿದವರು. 2023ರಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಸಿಂಗ್ ಅವರು ಆರೋಗ್ಯ ಕಾರಣದಿಂದಾಗಿ ಸೀಮಿತವಾಗಿ ಸಂಸತ್ತಿಗೆ ಹಾಜರಾಗ್ತಾ ಇದ್ರು. ಆದರೆ ಯಾವುದೇ ಪ್ರಮುಖ ಮತದಾನದ ಸಂದರ್ಭದಲ್ಲೂ ವೀಲ್ ಚೇರ್ನಲ್ಲೇ ಬಂದು ಮತ ಹಾಕಿ ತನ್ನ ಬದ್ಧತೆಯನ್ನ ತೋರಿಸಿದ್ದಾರೆ. ಸೊ ಮೋದಿಯೊಂದಿಗೆ ಕಾಂಗ್ರೆಸ್ ಹಿರಿಯ ನಾಯಕರ ಹೋಲಿಕೆ ಯಾಕೆ ಬಿಡಿ. ಸೊ ಬಿಜೆಪಿ ನಾಯಕ ವಾಜಪೇಯಿ ಅವರೊಂದಿಗೆ ಹೋಲಿಸೋಣ. ವಾಜಪೇಯಿ ಅವರಿಗಿದ್ದಂಥ ಸಂಸತ್ತಿನ ಶಿಸ್ತಿನ 1% ಪ್ರಧಾನಿ ಮೋದಿಗಿಲ್ಲ ಅಂತಂದ್ರೆ ಅದು ಖಂಡಿತ ತಪ್ಪಾಗೋದಿಲ್ಲ. ಪ್ರಧಾನಿಯಾಗಿದ್ದಾಗ ಮಾತ್ರ ಅಲ್ಲ, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಸಂಸತ್ತಿನಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು ವಾಜಪೇಯಿ. ಹಾಗೇನೆ ಸಂಸತ್ತಿನಲ್ಲಿ ತಮ್ಮ ವಾಕ್ಚಾತುರ್ಯ ಮತ್ತು ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳ ಮೇಲೆ ತಮಗಿದ್ದ ಗೌರವಕ್ಕಾಗಿ ಆಗಾಗ ಪ್ರಶಂಸೆಗೂ ಒಳಗಾಗಿದ್ದಾರೆ. ಸೊ ವಾಜಪೇಯಿ ಅವರನ್ನ ಭಾರತೀಯ ರಾಜಕೀಯದ ಭೀಷ್ಮ ಪಿತಾಮಹ ಅಂತ ಮನಮೋಹನ್ ಸಿಂಗ್ ಅವರು ಕರೆದಿದ್ದಾರೆ. 2019ರಲ್ಲಿ ಆರೋಗ್ಯ ಸಮಸ್ಯೆಗಳಿಂದ ಸಂಸದೀಯ ಚಟುವಟಿಕೆಗಳಲ್ಲಿ ವಾಜಪೇಯಿ ಹೆಚ್ಚಾಗಿ ತೊಡಗಿಸಿಕೊಳ್ಳೋಕೆ ಆಗದೇ ಇದ್ರೂ ಚರ್ಚೆಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ. ಸೊ ಇವೆಲ್ಲವನ್ನ ನೋಡಿದಾಗ ಮೋದಿ ವಿಪಕ್ಷಗಳಿಂದ ತಪ್ಪಿಸಿಕೊಳ್ಳುವ, ಪಲಾಯನ ಮಾಡೋ ಯತ್ನ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಸೊ ಇದೇ ಪ್ರಧಾನಿ ನರೇಂದ್ರ ಮೋದಿ ಈ ಹಿಂದೆ ಯುವ ಸಂಸದರಿಗೆ ಮಾತಾಡೋಕೆ ಅವಕಾಶ ಕೊಡಬೇಕು, ಅವರ ಮಾತನ್ನ ಕೂತು ಆಲಿಸಬೇಕು ಅಂತ ವಿಪಕ್ಷಗಳಿಗೆ ಕಿವಿ ಮಾತು ಹೇಳಿದ್ರು. ಆದರೆ ತಾವು ಮಾತ್ರ ಮಾಡಿದ್ದೇನು? ಈ ಹಿಂದೆ ನಡೆದ ಅಧಿವೇಶನದಲ್ಲಿ ಸಂಸದೆ ಮಹುವಾ ಮೊಯ್ತ್ರಾ ಭಾಷಣದ ವೇಳೆ ಎದ್ದು ಹೊರ ನಡೆದ್ರು. ಇದರಿಂದಾಗಿ ಮೊಯ್ತ್ರಾ ವಾಗ್ದಾಳಿಗೆ ಗುರಿಯಾದ್ರು. ಅಷ್ಟಕ್ಕೂ ಸಂಸತ್ತಿಗೆ ಹಾಜರಾಗೋಕೆ ಮೋದಿ ಹಿಂದೇಟ್ ಹಾಕೋದ್ಯಾಕೆ? ವಿರೋಧ ಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಮತ್ತು ವಿಪಕ್ಷಗಳನ್ನ ಎದುರಿಸೋ ಧೈರ್ಯ ಇಲ್ಲದೇನೆ ಪ್ರಧಾನಿ ವಿದೇಶಿ ಪ್ರವಾಸದ ಯೋಜನೆಯನ್ನು ರೂಪಿಸಿಕೊಂಡಿದ್ದಾರಾ? ಅಥವಾ ತಾನು ಸಂಸತ್ತಿಗಿಂತ ಮೇಲು ಅನ್ನೋದು ಮೋದಿ ಭಾವನೆಯ?